ಬೇಕೇ ಬೇಕು, ಬೇಕೇ ಬೇಕು. ಬಾಗ್ಲೂರು ಎ ಎಸ್ ಐ ಶ್ರೀನಿವಾಸ್ಗೆ, ದಲಿತ ವಿರೋಧಿ ಶ್ರೀನಿವಾಸ್ಗೆ, ದಲಿತರಿಗೆ ದಿಕ್ಕು ತಪ್ಪಿಸಿರುವ ಶ್ರೀನಿವಾಸ್ಗೆ
We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿ
ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಎ ಎಸ್ ಐ ಪೊಲೀಸ್ ಅಧಿಕಾರಿಗೆ, ಬಾಗ್ಲೂರು ಪೊಲೀಸ್ ಠಾಣೆ ಎ ಎಸ್ ಐ ಶ್ರೀನಿವಾಸ್ಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಎ ಎಸ್ ಐ ಶ್ರೀನಿವಾಸ್ಗೆ.
ಧಿಕ್ಕಾರ, ಧಿಕ್ಕಾರ.
ಇವತ್ತು ನಾವು ಇಲ್ಲಿ ಹೋರಾಟ ಹಮ್ಮಿಕೊಂಡಿರೋ ಉದ್ದೇಶ ಏನಂದ್ರೆ, ಬಾಗ್ಲೂರು ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಪ್ರೊಫೆಸರ್ ಆದಂಥ ಮುನ್ರಾಜ್ರವರು ಆ ದೊಡ್ಡಲ್ಲೂರು ಗ್ರಾಮದ ಸರ್ವೆ ನಂಬರ್ ನಲವತ್ತ್ಮೂರು ವಿಚಾರವಾಗಿ ಅಲ್ಲಿ ಅವರಿಗೆ ಬೆದರಿಕೆ ಹಾಕಿದ್ರೆ ಅಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಆ ಕಂಪ್ಲೇಂಟ್ ಕೊಟ್ರೆ ಸುಮಾರು ಒಂದು ಹನ್ನೆರಡು ದಿನ ಓಡಾಡಿಸ್ತಾರೆ. ಪಾಪ ಇವ್ರಿಗೂ ನಮಗೂ ನಮ್ಮ ಸತೀಶ್ ಅವ್ರಿಗೆ ಎಲ್ಲರಿಗೂ ಓಡಾಡಿಸ್ತಾರೆ ಪೊಲೀಸ್ ಅಧಿಕಾರಿ. ನೋಡಪ್ಪ, ಅದೇನೋ ಕಂಪ್ಲೇಂಟ್ ತಗೊಂಡು ಒಂದು ಎನ್ ಸಿ ಆರ್ ಹಾಕೊಡಿ ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಹೇಳವ್ರೆ. ಅಲ್ಲಿ ಒಬ್ರು ಪ್ರಕಾಶ್ ಅಂತ ಹೇಳಿ ಹೊಸಕೋಟೆ ಪೊಲೀಸರು ಒಬ್ರು ಇದ್ದಾರೆ. ಆ ಪೊಲೀಸರು ಇವ್ರಿಗೆ ಬೆದರಿಕೆ ಹಾಕಿದ್ದಾರೆ, ಇನ್ನೊಬ್ರು ಬೆದರಿಕೆ ಹಾಕಿದ್ದಾರೆ. ಆಮೇಲೆ ಮಾರತಹಳ್ಳಿ ಮಂಜುನಾಥ್ ಅನ್ನೋನು ಬೆದರಿಕೆ ಹಾಕಿ ಇದು ಮಾಡಿರ್ತಾನೆ. ಕಂಪ್ಲೇಂಟ್ ಕೊಟ್ರೆ ಇಪ್ಪತ್ತು ದಿನ ಆದ್ರೂ ಹದಿನೈದು ದಿನ ಆದ್ರೂ ಅವ್ರ ಮೇಲೆ ಒಂದು ಎನ್ ಸಿ ಆರ್ ಹಾಕಲ್ಲ, ಏನಾಗಲ್ಲ. ಅವ್ರ ಜೊತೆ ಇನ್ವಾಲ್ವ್ ಹಾಕ್ಬಿಟ್ಟು ಆಮೇಲೆ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಅಲ್ಲಿ ಕೇಳಕ್ ಹೋದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬರ್ತಾವನೆ. ಏನಪ್ಪ ಅವ್ರ ಫೋನ್ ಯಾಕಪ್ಪ ಫೋನ್ ತೆಗಿದಿಲ್ಲ ಅಂದ್ರೆ, ಏ ನಿಮ್ಮ ಅಪ್ಪಂದೆಲ್ಲ ಫೋನ್ ನಂಬರ್ ಫೋನ್ ಇದು ಇದು ನನ್ನ ಸ್ವಂತದ ಫೋನು, ನೀನು ಯಾಕೆ ನನಗೆ ಇದು ಮಾಡ್ತೀಯ, ನೀನು ನಾನು ಮಾಡಂಗಿಲ್ಲ ಅಂತೇಳಿ ನಮ್ಮ ಮೇಲೆ ಹಲ್ಲೆ ಮಾಡಕ್ ಬರ್ತಾ ಇದ್ದಾನೆ ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ನಮಗೆ ಬೇಜಾರಾಗೋಯ್ತು, ಏನಪ್ಪ ಪೊಲೀಸ್ ಅಧಿಕಾರಿಗಳ ಇವ್ರೇನೋ ಅಂತಂತೇಳಿ ನಾವು ಇದು ಮಾಡಿ ಆಮೇಲೆ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡೋಕ್ಕೆ ಪಾಂಪ್ಲೆಟ್ ಎಲ್ಲ ಬಿಟ್ರೆ, ನೆನ್ನೆ ಹೈದ್ರಾಬಾದಲ್ಲಿದ್ರೆ ನಾವು ಹೈದ್ರಾಬಾದಲ್ಲೂ ಸಹ ನಮಗೆ ಅಲ್ಲಿ ಫೋನ್ ಮಾಡ್ತಾನೆ, ಅವ್ನ ಫೋನ್ ಇದ್ದಾನೆ, ನಮ್ಮ ಬೆದರಿಗಳಾಗ್ತಾನೆ. ಅವನ್ನ ಇಮಿಡಿಯೇಟ್ಲಿ ಅವನ್ನ ಬಂಧಿಸಬೇಕು, ಅವನ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ವ್ಯವಸ್ಥಿತವಾದಂಥ ಅವನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ಇವತ್ತು ಅವನ ವಿರುದ್ಧವಾಗಿ ಹೋಮ್ ಮಿನಿಸ್ಟರ್ಗೆ, ಸಿ ಎಂಗೆ ಮತ್ತು ಪಿ ಎಂಗೆ ಮತ್ತು ಕಮಿಷನರ್ಗೂ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆಲ್ಲರಿಗೂ ನಾವು ದೂರು ಕೊಡ್ತಾ ಇದ್ವಿ. ಅವನ್ನ ಬಂಧಿಸಿ ಇಮಿಡಿಯೇಟ್ಲಿ ಅವನ್ನ ಅಮಾನತುಗೊಳಿಸ್ಬೇಕು. ಆಮೇಲೆ ಅವನ ಅಕ್ರಮವಾಗಿ ಅಲ್ಲಿ ಇದು ಮಾಡಿದ್ದಾನೆ, ಏನೋ ಆಸ್ತಿಗಳು ಮಾಡಿದ್ದಾನೆ, ದುಡ್ಡು ಮಾಡವನೆ, ಅದನ್ನೆಲ್ಲಾನು ವ್ಯವಸ್ಥಿತವಾಗಿ ಸರ್ಕಾರಿ ಅಧಿಕಾರಿಗಳು ಅವನ ಬಗ್ಗೆ ತನಿಖೆ ಹಾಕಿ ಇಮಿಡಿಯೇಟ್ಲಿ ಅವನಿಗೆ ವ್ಯವಸ್ಥಿತವಾಗಿ ಇದು ಮಾಡಬೇಕು. ಯಾಕಂದ್ರೆ ನಾವು ಸುಮಾರು ಮೂವತ್ತು ವರ್ಷಗಳಿಂದ ನಾವು ಪೊಲೀಸ್ ಇಲಾಖೆ ಸಂಪರ್ಕದಲ್ಲಿ ಇದ್ಕೊಂಡು ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನ್ಯಾಯಕ್ಕಾಗಿ ನಾವು ಕೇಳಕ್ ಹೋದಾಗ ಹೋರಾಟಗಾರರ ಮೇಲೆ ಹಲ್ಲೆ ಮಾಡೋಕೆ ವ್ಯವಸ್ಥೆ ಮಾಡ್ತಾರೆ ಅಂದ್ರೆ ಇದು ಖಂಡನೀಯವಾಗಿರ್ತದೆ. ಇನ್ನೊಂದು ನಾಲ್ಕೈದು ದಿನದಲ್ಲಿ ಏನಾದರೂ ಒಂದು ಶ್ರೀನಿವಾಸ್ ಅವ್ರನ್ನ ಬಂಧಿಸಿ ಅವರ ಶಿಸ್ತು ಕಾನೂನು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಾವು ಉಗ್ರವಾದಂತ ಹೋರಾಟವನ್ನು ಮಾಡೇ ಮಾಡ್ತೀವಿ. ನಂತರ ಹೊಸಕೋಟೆ ಪ್ರಕಾಶ್ ವಿರುದ್ಧವಾಗಿ ಶಿಸ್ತು ಕಾನೂನು ಕ್ರಮ ಆಗಬೇಕು, ಬಾಗಲೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಎನ್ ಸಿ ಆರ್ ಆಗಬೇಕು. ಆಮೇಲೆ ನಂತರ ಬಂದು ಮಾರುತಿಯಲ್ಲಿ ಮಂಜು, ಅವ್ನ ಫೋರ್ ಟ್ವೆಂಟಿ ಮಂಜು ಇದ್ದಾನೆ, ಅವನ ಮೇಲೇನೋ ಕ್ರಿಮಿನಲ್ ಮಗ್ದಮ್ ನೋಡ್ಬೇಕಂತೇಳಿ ನಾವು ಈ ಮೂಲಕ ನಾವು ಇವತ್ತು ಮನವಿ ಸಲ್ಲಿಸ್ತಾ ಇದೀವಿ. ನಮ್ಗೆ ಹೋರಾಟಕ್ಕೆ ಸಿಗ್ಬೇಕಂತೇಳಿ, ನ್ಯಾಯ ಸಿಗ್ಬೇಕಂತ ನಾವು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಹೋರಾಟಕ್ಕೆ ಜಯ ಆಗ್ಬೇಕಂತ ಹೇಳೋದೇ ನಮ್ಮ ಅನಿಸಿಕೆ ಆಗಿರ್ತದೆ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.